ನಮ್ಮ ರೈತರು ವಿದೇಶಿ ಗುಣಮಟ್ಟದ ದಾಳಿಂಬೆ ಬೆಳೆಯಲು ಮುಂದಾದರೆ ಹೆಚ್ಚು ಹೆಚ್ಚು ಆದಾಯ ಗಳಿಸಬಹುದು ಎಂದು ನಿವೃತ್ತ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಆಗಿದ್ದ ಐಪಿಎಸ್ ಅಧಿಕಾರಿ ಎಸ್.ಎನ್.ಸಿದ್ದರಾಮಯ್ಯ ಸಲಹೆ ನೀಡಿದರು. ದಕ್ಷಿಣ ಭಾಗದ ದಾಳಿಂಬೆ ಬೆಳೆಗಾರರ ರೈತೋತ್ಪಾದಕ ಸಂಸ್ಥೆ ಎಸ್ಆರ್ಪಿಜಿ ಹಾಗೂ ಮಹಾರಾಷ್ಟ್ರದ ಸೊಲ್ಲಾಪುರದ ರಾಷ್ಟ್ರೀಯ ದಾಳಿಂಬೆ ಸಂಶೋಧನಾ ಕೇಂದ್ರದಲ್ಲಿ ಆಶ್ರಯದಲ್ಲಿ ತಾಲೂಕಿನ ರೋಸೆಟ್ ರೆಸಾರ್ಟ್ನಲ್ಲಿಂದು ಹಮ್ಮಿಕೊಂಡಿದ್ದ ದಾಳಿಂಬೆ ತಾಂತ್ರಿಕ ಕಾರ್ಯಕ್ರಮದ ಗೌರವ ಅತಿಥಿಗಳಾಗಿ ಆಗಮಿಸಿ ಅವರು ಮಾತನಾಡಿದರು. ರಫ್ತು ಮಾಡುವ ಗುಣಮಟ್ಟದ ದಾಳಿಂಬೆ ಬೆಳೆಯಲು ಅಂತಾರಾಷ್ಟ್ರೀಯ ಗುಣಮಟ್ಟದ ಔಷಧಿಗಳನ್ನೇ ನಮ್ಮ ರೈತರು ಸಿಂಪಡಿಸಬೇಕು. ಹಾಗಾದಾಗ ನಮ್ಮ ಫಸಲಿಗೂ ಎಲ್ಲೆಡೆ ಬೇಡಿಕೆ ಹೆಚ್ಚಾಗಿ ರಫ್ತು ಪ್ರಮಾಣವನ್ನು ಹೆಚ್ಚು ಮಾಡಿ ಆದಾಯವು ದ್ವಿಗುಣ ಆಗಲಿದೆ. ಅದಕ್ಕಾಗಿ ಬೇಕಾದ ತಾಂತ್ರಿಕತೆಯನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ನುಡಿದರು. ಅನೇಕ ಸಂದರ್ಭಗಳಲ್ಲಿ ದಾಳಿಂಬೆ ಬೆಲೆಯಲ್ಲಿ ಏರಿಕೆ ಆಗುತ್ತಿದ್ದು, ಇದರಿಂದ ರೈತರಿಗಾಗುವ ನಷ್ಟ ತಪ್ಪಿಸಲು ಇರುವ ಸಹಕಾರ ಸಂಘದಿಂದಲೇ ಹಣ್ಣು ಖರೀದಿ ರಫ್ತು ಮಾಡುವಂತೆ ತಿಳಿ ಹೇಳಿದರು. ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿ ಎಸ್ಆರ್ಪಿಜಿ ಅಧ್ಯಕ್ಷ ಯೋಗೀಶ್ವರ್ ಎಚ್ಆರ್, ಕಳೆದ 3 ವರ್ಷಗಳ ಹಿಂದೆ ಸ್ಥಾಪಿಸಿದ ನಮ್ಮ ಸಂಸ್ಥೆ ಅತ್ಯಲ್ಪ ಅವಧಿಯಲ್ಲಿ 1.5 ಕೋಟಿ ಲಾಭ ಗಳಿಸಿದೆ. 18 ಲಕ್ಷ ತೆರಿಗೆ ಪಾವತಿ ಮಾಡಿದೆ. ಈ ವರ್ಷದಿಂದ ಸಂಸ್ಥೆಗೆ ಬಂದ ಲಾಭಾಂಶವನ್ನು ಷೇರುದಾರರಿಗೆ ಶೇಕಡ 25ರಷ್ಟು ಹಂಚಿಕೆ ಮಾಡಲು ನಿರ್ಧರಿಸಲಾಗಿದೆ ಎಂದು ಪ್ರಕಟಿಸಿದರು. ಲಾಭಾಂಶ ಹಂಚಿಕೆ ನಿರ್ಧಾರ ನಮ್ಮದೇ ಮೊದಲು, ಬೇರೆ ಯಾವ ಸಹಕಾರ ಸಂಘಗಳು ಹೀಗೆ ಮಾಡುತ್ತಿಲ್ಲ ಎಂದರು. ದಾಳಿಂಬೆ ಬೆಳೆಗಾರರು ಆರ್ಥಿಕವಾಗಿ ಸದೃಢರಾಗುವುದರ ಜೊತೆಗೆ ಇದು ವಾಣಿಜ್ಯ ಬೆಳೆಯಾದ್ದರಿಂದ ತಾಂತ್ರಿಕ ತಿಳುವಳಿಕೆಯನ್ನು ಹೊಂದುವುದು ಅನಿವಾರ್ಯ. ಹೀಗಿದ್ದಾಗ ಸರ್ವಾಂಗೀಣ ಅಭಿವೃದ್ಧಿ ಹೊಂದಬಹುದು ಎಂದರು. ಕಡಿಮೆ ದಾಳಿಂಬೆ ಗಿಡ ಬೆಳೆದು ಹೆಚ್ಚು ಇಳುವರಿ ತೆಗೆಯುತ್ತಿರುವ ರಾಜ್ಯದ ವಿವಿಧ ಜಿಲ್ಲೆಗಳ ಐವರು ಪ್ರಗತಿಪರ ರೈತರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಪೂರಕವಾದ ಗೊಬ್ಬರ, ಬಿತ್ತನೆ ಬೀಜ, ಔಷಧಿಗಳನ್ನು ಪ್ರದರ್ಶನ ಮಾಡಿದರು. ನಿರ್ದೇಶಕರಾದ Dinesh TS, Nandakumar TC, Yathish GS, Govardhan, Shyamala BK, Sachin BC ಮತ್ತು ಸಚ್ಚಿದಾನಂದ್ ಬಿಸಿ ಇದ್ದರು.
ಮಳೆ ಬರುತ್ತೆ.
ಹೇಳ್ಬಿಡಿ ಬೇಗ.
Thank you sir. ನಮ್ಮ ಕಂಪ್ನಿ ಜೀವಾಗ್ರೋ ಅಂತ ಸರ್ ಮೇಜರ್ ಆಗಿ. ಸೊ ಮೇಜರ್ ಇನ್ಸೆಕ್ಟಿಸೈಡ್ಸ್, ಫಂಗಿಸೈಡ್ಸ್ ಮೇಜರ್ ನಾವು ಮಾಡೋದು ಪೊಮೊಗ್ರಾನೇಟ್ ಬೇಸಿಸ್, ಪೊಮೊಗ್ರಾನೇಟ್ ಮೇಲಿರೋ ಕ್ರಾಪ್ಸ್ ಮೇಲೆ. ಸೊ ಮೇಜರ್ ನಮ್ಮ ಪ್ರಾಡಕ್ಟ್ಸ್ ಅಲ್ಟಿಮೇರ್ ಆಗಿರ್ಬೋದು, ಈಕೋಲೈಟ್ ಆಗಿರ್ಬೋದು.
ಏನು ಇಷ್ಟೊಂದು ಸ್ಮೆಲ್ ಇದೆ ಅಂದರೆ your chemical is very strong.
ಏನೋ Very strong.
Ban ಆಗಿದೆ ಇದು ಬ್ಲೈಟಾಕ್ಸ್.
ಲೈಟಾಗಿ ಆಗಿಲ್ಲ.
ಬ್ಯಾನ್ ಆಗಿಲ್ವಾ?
ಹಚ್ಚಬೇಕು ಮಾನವ ಮಾನವ ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರೋ, ಪ್ರೀತಿ ಹಂಚಲು ಮನಸ್ಸಿನಿಂದ ಮನಸ್ಸನ್ನು ಬೆಳ.
ರೈತ ಬಾಂಧವರ ಅಭಿವೃದ್ಧಿಗೆ ಅನುಕೂಲವಾಗುವ ಗೊಬ್ಬರ, ಕೀಟನಾಶಕ, ಕೃಷಿ ಪರಿಕರಗಳನ್ನು ಅತ್ಯುತ್ತಮ ರಿಯಾಯಿತಿ ದರದಲ್ಲಿ, ಅತ್ಯುತ್ತಮ ಗುಣಮಟ್ಟದ, ಅತ್ಯುತ್ತಮ ಮಾರ್ಗದರ್ಶನದೊಂದಿಗೆ ಸರಿಯಾದ.
ಸಂಶೋಧನಾ ಕೇಂದ್ರ ಸೊಲ್ಲಾಪುರ ಇವರು ಸಹ ಆಗಮಿಸಿದ್ದಾರೆ. ಇವರಿಗೂ ಕೂಡ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸಂಶೋಧನಾ ಕೇಂದ್ರ ಸೊಲ್ಲಾಪುರ ಇವರು ಸಂಯುಕ್ತ ಆಶ್ರಯದಲ್ಲಿ ನಡೆಸ್ತಾ ಇದ್ದೇವೆ. ಗಾಯಕ್ವಾಡ್ ಹಿರಿಯ ವಿಜ್ಞಾನಿಗಳು, ಕೃಷಿ ಸಂಸ್ಕರಣೆ ರಾಷ್ಟ್ರೀಯ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾರೆ.
ಏನಂದರೆ ಫೈವ್ ಸ್ಟಾರ್ ಹೋಟ್ಲಲ್ಲಿ, ಇಂಥ ಹೋಟ್ಲಲ್ಲಿ ಅವರಷ್ಟೇ ಕಾರ್ಯಾಗಾರ ಮಾಡೋರು, ಆನ್ಯುವಲ್ ಕಾನ್ಫರೆನ್ಸ್ ಅಂತ ಮಾಡೋರು. ನಾನು MSc agriculture, ಅದರಿಂದ ನನಗೂ ಸ್ವಲ್ಪ ಮಾಹಿತಿ ಇದೆ ಇದ್ರ ಬಗ್ಗೆ. ಸಿವಿಲೈಸೇಷನ್ ಮುಂದುವರೆದಂಗೆ Egyptian civilisation, Indus Valley civilisation, ಹೀಗೆ ಪ್ರಪಂಚದಲ್ಲಿ ಅನೇಕ ಸಿವಿಲೈಸೇಷನ್ ಮುಂದುವರೆದ ಜನ ಪರಿಣಿತ ಹತ್ರ.
ಆಗ ನಾವು ಕೇವಲ 21 ಲಕ್ಷ ಹಣದಿಂದ ಪ್ರಾರಂಭ ಮಾಡಿದ ಸಂಸ್ಥೆನ. ಮೊದಲನೇ ವರ್ಷ ನಮ್ಮ ಸಂಸ್ಥೆ ಲಾಭದಲ್ಲಿ ಇರಲಿಲ್ಲ. ಎರಡನೇ ವರ್ಷದಲ್ಲಿ ನಮ್ಮ ಸಂಸ್ಥೆ 1.5 ಲಕ್ಷದಷ್ಟು ಲಾಭ ಮಾಡಿತು. ಈ ವರ್ಷ ನಮ್ಮ ಸಂಸ್ಥೆ 1 ಕೋಟಿ 5 ಲಕ್ಷದಷ್ಟು ಲಾಭ ಗಳಿಸಿದೆ. 18 ಲಕ್ಷದಷ್ಟು ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ವಿ. ಇಷ್ಟು ಕರ್ನಾಟಕ ರಾಜ್ಯದಲ್ಲಿ 3 ವರ್ಷದಲ್ಲಿ ಇಷ್ಟು ಲಾಭ ಮಾಡಿರೋಂಥ ಸಂಸ್ಥೆ ಯಾವುದೇ FPOs ಇಲ್ಲ. ಮತ್ತೆ ಯಾವುದೇ ಸಂಸ್ಥೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋಂಥ ಯಾವುದೇ FPOs ನಮ್ಮ ರಾಜ್ಯದಲ್ಲಿ ಇಲ್ಲ. 3 ವರ್ಷದಲ್ಲಿ ನಾವು 18 ಕೋಟಿಯಷ್ಟು ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ಟಿದೀವಿ. ಇದೆಲ್ಲ ಹೇಗಾಯ್ತು ಅಂದ್ರೆ ನಮ್ಮ ಸಂಸ್ಥೆಯಲ್ಲಿ ರೈತರ ಸಹಕಾರನೂ ಅಷ್ಟೇ ಇದೆ. ಅಂದ್ರೆ ನಮ್ಮ ಎಲ್ಲ ಏನು ಅವರಿಗೆ ಪರಿಕರಗಳು ಬೇಕೋ ಆ ಪರಿಕರಗಳನ್ನ ಇಲ್ಲಿ ತಗೊಳ್ತಾರೆ. ತಗೊಳ್ಳೋದ್ರಿಂದ ಸಂಸ್ಥೆ ಲಾಭದತ್ತ ಹೆಜ್ಜೆ ಇಟ್ಟಿದೆ. ಅದೇ ರೀತಿ.